ಪತ್ರಿಕಾ ಭವನದಲ್ಲಿ ನೂತನವಾಗಿ ಆಳವಡಿಸಿದ ಮಳೆ ನೀರು ಕೊಯ್ಲು ಯಂತ್ರವನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಉದ್ಘಾಟಿಸಿದ್ದಾರೆ. ಮಂಗಳೂರು ರೋಟರಿ ಕ್ಲಬ್, ಅರಿವು ಕೇಂದ್ರ, farmland rain water harvest Chikkamagaluru ಮತ್ತು ಮಂಗಳೂರು ಪತ್ರಿಕಾ ಭವನದ ನೇತೃತ್ವದಲ್ಲಿ ಇದರ ಉದ್ಘಾಟನೆ ಕಾರ್ಯಕ್ರಮವು ನೆರವೇರಿದೆ. ಉದ್ಘಾಟನೆ ಮಾಡಿ ಮಾತನಾಡಿದ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಜಲ ಅದರದೇ ಆದ ಮಹತ್ವವನ್ನ ಪಡೆದುಕೊಂಡಿದೆ. ಮಳೆ ನೀರು ಕೊಯ್ಲು ಮಾಡುವುದರಿಂದ ಸಾಕಷ್ಟು ಲಾಭ ಇದೆ. ಇದು ಪ್ರಾಕೃತಿಕ ನೆರೆಯನ್ನ ತಡೆಯುವ ಶಕ್ತಿಯನ್ನ ಹೊಂದಿದೆ. ಬೇಸಿಗೆಯ ಸಮಯದಲ್ಲಿ ಸಾಮಾನ್ಯವಾಗಿ ತಲೆದೋರುವ ಜಲ ಕ್ಷಾಮದ ನಿವಾರಣೆಗೆ ಸಹಕಾರಿಯಾಗಿದೆ. ಮಂಗಳೂರು ನಗರದಲ್ಲಿ ಎಲ್ಲಿ ನೋಡಿದ್ರೂ ಇಂಟರ್ಲಾಕ್ ಅಂಗಳಗಳು ಇದ್ದು, ಇದು ನೀರನ್ನ ಸರಾಗವಾಗಿ ಹರಿದು ಹೋಗುವಂತೆ ಮಾಡುತ್ತೆ. ಆದ್ರೆ ಅಂತಹ ಮನೆಗಳಲ್ಲಿ ಮಳೆ ನೀರು ಕೊಯ್ಲು ಮಾಡೋದ್ರಿಂದ ಭೂಮಿಯ ಅಂತರ್ಜಲ ಮಟ್ಟ ಹೆಚ್ಚಾಗಲಿದೆ. ಪತ್ರಿಕಾ ಭವನದಲ್ಲಿ ಮಾಡಿದ ಈ ಕಾರ್ಯ ಯೋಜನೆಯು ಮುಂದೆ ಎಲ್ಲರಿಗೂ ಪ್ರೇರಣೆ ಆಗಲಿದೆ ಎನ್ನುವ ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯ್ಕ್ ಇಂದಾಜೆ, ಪ್ರೆಸ್ ಕ್ಲಬ್ ಅಧ್ಯಕ್ಷ P B Harish Kumar, professor Chennegowda, Vikas Kotian, Michael doctor Shivananda ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಿಲ್ಡಿಂಗ್ ಕಟ್ಟಿದ್ದಾರೆ, ಬಿಲ್ಡಿಂಗ್ನ ಸುತ್ತಮುತ್ತದ ಜಾಗ ಕೂಡ ಖಾಲಿ ಮಣ್ಣು ಇಟ್ಟೋದಿಲ್ಲ. ಅದು ಇಂಟರ್ಲಾಕ್ ಅಥವಾ ಕಾಂಕ್ರೀಟ್ ಹಾಕಿಬಿಟ್ಟು the moment the water falls in falls on ground, it will not even remain there for a second, it will flow. So ಆ ಫ್ಲೋ ಆದ ನೀರು ನ್ಯಾಚುರಲಿ ಅಲ್ಲಿ ಸಮುದ್ರಕ್ಕೆ ಅಷ್ಟೇ ತಗೊಳ್ಲಿಕ್ಕಾಗೋದು. ಎಕ್ಸ್ಟ್ರಾ ಬಂದರೆ ಅದು it should flood. So we should naturally think ಬೇರೆ ಬೇರೆ ರೀತಿಯಲ್ಲಿ ಹೇಗೆ ನೀರಿನ ಸಹಜ ಗುಣದ ರೀತಿಯಲ್ಲಿ ಅದಕ್ಕನ್ನು ಅದನ್ನು ಬದುಕಲಿಕ್ಕೆ ಬಿಡುವ ರೀತಿಯಲ್ಲಿ we should constantly keep innovating. ಆ ದೃಷ್ಟಿಯಿಂದ ರೈನ್ ವಾಟರ್ ಹಾರ್ವೆಸ್ಟಿಂಗ್ನ ಈ ಪ್ರಯತ್ನಗಳು ತುಂಬ ಒಳ್ಳೆಯ ಪ್ರಯತ್ನಗಳು. ಮತ್ತು ಇದನ್ನು ಇವತ್ತು ಅರ್ಬನ್ ನಗರ ಪ್ರದೇಶದಲ್ಲಿ ಬದುಕ್ತಾ ಇರುವಂಥ ನಾವೆಲ್ಲರೂ ಆ ರೆಸ್ಪಾನ್ಸಿಬಿಲಿಟಿ ಟುವರ್ಡ್ಸ್ ನೇಚರ್, ಆ ರೆಸ್ಪಾನ್ಸಿಬಿಲಿಟಿ ಟುವರ್ಡ್ಸ್ ಸೊಸೈಟಿ, ಆ ರೆಸ್ಪಾನ್ಸಿಬಿಲಿಟಿಯನ್ನು ಡೆಲಿವರ್ ಮಾಡುವ ದೃಷ್ಟಿಯಿಂದಲೂ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಬೇಕು ಅನ್ನುವಂಥದ್ದು ನನ್ನ ಕಳಕಳಿಯ ವಿನಂತಿ. ಆ ದೃಷ್ಟಿಯಿಂದ ಮಾಧ್ಯಮ ನೀವು ಸ್ಮಾರ್ಟಾಗಿ ಅದನ್ನು ಮೊದಲನೇದಾಗಿ ಇಲ್ಲೇ ಮಾಡಿದ್ದೀರಿ, because they will amplify the message. ಈಗ ಆ ಮೆಸೇಜನ್ನು ಆ್ಯಂಪ್ಲಿಫೈ ಮಾಡ್ತಾರೆ ಮತ್ತು ಸಮಾಜಕ್ಕೆ ಇನ್ಸ್ಪೈರ್ ಪ್ರೇರಣೆಯನ್ನು ಕೂಡ ಕೊಡುವಂಥ ಕೆಲಸವನ್ನು ಖಂಡಿತವಾಗಿ ಮಾಧ್ಯಮದವರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗೆ.